ಬಲು ತರಳ ಎನಗೆ ಆ ಆ ಆ ಆ ಆ ಪರಮ ಪುರುಷ ಭೀಷ್ಮನಿಲ್ಪನು ತರಳ ಎನಗೆ
ಹೌದಾ?
ಧರೆಯೊಳಧಿಕ ಕೀರ್ತಿವಂತನು, ಧರೆಯುಳಧಿಕ ಕೀರ್ತಿವಂತನು, ಅರಿಯದಿದನು ಬರಿದೆ ಜಾರೆಯದೆಗೆ.
ನೀನು ಹೌದಮ್ಮ.
ಪರಮ ಪುರುಷ ಭೀಷ್ಮನಿಲ್ಪನು ತರಳನೆಗೆ ಧರೆಯುಳಧಿಕ ಕೀರ್ತಿವಂತನು, ಅರಿಯದಿದನು ಬರಿದೆ ಜರದೆ ಕೊರತೆ ಇರುವುದೆನು ತಾನುಡಿದೆ.
ಏನಮ್ಮ?
ಅರಿಯದಿದನು ಬರಿದೆ ಜರದೆ ಕೊರತೆ ಇರುವುದೆನು ತಾನುಡಿದೆ.
ಹೌದೇ?
ಜರೆದು ತಡದಿ ಬಿಲ್ದೆ ಏಕೆ ಜಲವ ಮುಟ್ಟದಿರುವೆ ತಟೆಯ ನಿಂದೆಯೇ ತಗೆ. ಪರಮ ಪುರುಷ ವಿಶ್ವನಿಲ್ಪನು ತರಳನೆನಗೆ ಧರೆಯೊಳಧಿಕ ಕೀರ್ತಿ ಬಂತನು. ಆ ಆ ಆ
ಜ್ವಾಲೆ, ನೀನಾಡುವಂತಹ ಮಾತುಗಳನ್ನು ಕೇಳುವಾಗ ನಗೆ ಬರುತ್ತಾ ಉಂಟು ನನಗೆ.
ಜಾಹ್ನವಿ, ಹಾಸ್ಯಾಸ್ಪದವಾಯಿತೆ?
ಹೌದಪ್ಪ, ಮತ್ತೇನಿದು?
ಯಾಕದು?
ಯಾವುದೇ ಒಂದು ವಿಚಾರವನ್ನು ಅರಿಯದೆ ನೀನು ಈ ಹೊತ್ತಿಗೆ ಮಾತಾಡ್ತಾ ಇರು ಇದ್ದಿ ಎನ್ನುವುದು ಸರಿಯಾಗಿ ಅರ್ಥ ಮಾಡಿಕೊಂಡವಳು ನಾನು.
ಹ್ಮ್ ಎಲ್ಲ ವಿವೇಚನೆವಿದೆಯಲ್ಲ.
ಹೌದೇ?
ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ಹೋದರೆ ಬಂಜೆ ನೀನು, ಮಕ್ಕಳೆಲ್ಲದವಳು ಎನ್ನುವ ಹಾಗೆ ನನ್ನನ್ನು ದೂಷಿಸುತ್ತಾ ಇದ್ದವಳು ನೀನಲ್ವೇ?
ಹ್ಮ್ ಖಂಡಿತ.
ನಿನಗೆ ವಿಚಾರ ತಿಳಿಯಲಿಲ್ಲ ಕಾಣಬೇಕು.
ಯಾವುದದು?
ಚಂದ್ರವಂಶದಲ್ಲಿ ಹುಟ್ಟಿಕೊಂಡವ, ದೇವವ್ರತ ಎನಿಸಿಕೊಂಡವ ಮಾತ್ರವಲ್ಲ, ತದನಂತರದಲ್ಲಿ ಭೀಷಣವಾದಂತಹ ಪ್ರತಿ ಪ್ರತಿಜ್ಞೆಯನ್ನು ಮಾಡಿದ ಕಾರಣದಿಂದಾಗಿ ಭೀಷ್ಮ ಎನ್ನುವಂತಹ ಹೆಸರನ್ನು ಪಡೆದುಕೊಂಡವನು ಆತ ನಾನು.
ಹ್ಮ್ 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 ಸತ್ಯ. ಹ್ಮ್
ಆತ ಈ ಗಂಗೆಯ ಪುತ್ರನಾಗಿದ್ದಾನೆ.
ಹ್ಮ್ ಹ್ಮ್
ಅಂತಹ ಪರಮ ಪವಿತ್ರವಾದಂತಹ ಆ ಭೀಷ್ಮನನ್ನೇ ಪಡೆದಂತಹ ನಾನು ಮಕ್ಕಳಿಲ್ಲ ಎನ್ನುವ ಹಾಗೆ ಜರೆಯುತ್ತಾ ಇದ್ದೀಯಲ್ಲ, ಇಷ್ಟೆಲ್ಲ ಮಾತನಾಡಿ ನೀನು ಸುಮ್ಮನಿರುವುದು ಸಾಧ್ಯ ಉಂಟೆ ಹೇಳಂತೆ?
ಹ್ಮ್ ಹ್ಮ್ ನಿನಗೆ ಮಗ ಇದ್ದಾನ?
ಭೀಷ್ಮನಿದ್ದಾನಲ್ಲ.
ಭೀಷ್ಮ.
ಹೌದಪ್ಪ.
ನಿಂತು ಸುಯೋಧನನ ಪಕ್ಷವೇ
ಹೇಳು.
ಓ ಗಂಗಾ,
ನಿಂತು ಸುಯೋಧನನ ಪಕ್ಷದಿ ನಿನ್ನ ಮಗನು ಪಂತ ಬಿಡಿದು ಸೆಣಸೆ ಸಮರದಿಗೆ.
ಆ ಸಮರಥಿ
ಕುಂತಿಯನುಗ ಪಾರ್ಥನವನ ತಂತ್ರದಿಂದ ತರಿದನವ.
ತರಿದ.
ಕುಂತಿಯನುಗ ಪಾರ್ಥನವನ ತಂತ್ರದಿಂದ ತರಿದನವನ. ಬಂತು ನಿನಗೆ ಸುತ ವಿಯೋಗವು, ಬಂತು ನಿನಗೆ ಸುತ ವಿಯೋಗವು. ತರ್ಪಣವ ಕೊಡದೆ ಎಂದು ಸೂತಕವು ಸರಿಯುವುದು. ನಿಂತು ಸುಯೋಧನನ ಪಕ್ಷಕ್ಕೆ ಆ ಆ.
ಭಾಗೀರಥಿ, ನಿನ್ನ ಮಾತುಗಳನ್ನು.
ಸ್ವಾಮಿ.